ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಇವಾಗ ಈರುಳ್ಳಿ ರೇಟ್ ಆಗ್ತಾ ಇದೆ. ಇಲ್ಲಿ ಈಚಘಟ್ಟ ಗ್ರಾಮದಲ್ಲಿ ಕುಬೇರಪ್ಪ ಅಂತ ಹೇಳ್ಬಿಟ್ಟು ಅವರು ಅಡಿಕೆ ಗಿಡದಲ್ಲಿ ಈರುಳ್ಳಿ ಹಾಕಿದ್ದಾರೆ ಅಂತರ ಬೆಳೆಯಾಗಿ. ಮತ್ತು ಆ ಕಡೆ ಸ್ವಲ್ಪ ಬಯಲು ಪ್ರದೇಶಕ್ಕೆ ಒ- ಒಣ ಜಮೀನು ಮಳೆ ಆಶ್ರಿತದಲ್ಲೂ ಈರುಳ್ಳಿ ಹಾಕ್ಬಿಟ್ಟು ಅಲ್ಲೂ ರೈನ್ ಪೈಪಲ್ಲಿ ನೀರು ಬಿಡ್ತಾ ಇದ್ದಾರೆ. ಈರುಳ್ಳಿ ಯಾವುದೇ ರೋಗ ಇಲ್ದಲೆ ಚೆನ್ನಾಗಿ ಬರ್ತಾ ಇದೆ. ಆ, ಈ ಈರುಳ್ಳಿ ಯಾವ ಥರ ಬೆಳೀತಿದ್ದಾರೆ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಅವರಿಂದನೇ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹೊಸದಾಗಿ ಯಾರು ಚಾನಲ್ ನಮ್ಮ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಬೆಲ್ ಬಟನ್ನ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ.
ನಮಸ್ಕಾರ.
ಆ, ಕುಬೇರಪ್ಪರ, ನಿಮ್ಮ ಹೊಲದಲ್ಲಿ ಏನು ಇವತ್ತು ಅಡಿಕೆಯಲ್ಲಿ ಅಂತರ ಬೆಳೆಗೆ ಈರುಳ್ಳಿ ಹಾಕೊಂಡಿದ್ದೀರಾ? ಈ ಈರುಳ್ಳಿ ಯಾವಾಗ ಹಾಕಿದ್ರಿ, ಇವಾಗ ಎಷ್ಟು ದಿವಸದ ಬೆಳೆ ಐತೆ, ನೆಕ್ಸ್ಟ್ ಕಟಾವಿಗೆ ಎಷ್ಟು ದಿವಸ ಬರುತ್ತೆ, ಈಗ ಮಾರ್ಕೆಟ್ ಹೆಂಗೈತೆ? ಈ ಈ ಸುತ್ತಮುತ್ತ ಪ್ರದೇಶದಲ್ಲಿ ಈರುಳ್ಳಿ ಹಾಕೋದು ಕಮ್ಮಿ, ಈ ಹೊಳಲ್ಕೆರೆ ಸರೌಂಡಿಂಗು ಯಾಕೆ ಈರುಳ್ಳಿ ಹಾಕಿದ್ರೆ ನಿಮ್ಗೆ ಎಷ್ಟು ತೃಪ್ತಿ ಇದೆ? ಈರುಳ್ಳಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಬಿಡ್ರಿ.
ಈಗ ಇದು ಈರುಳ್ಳಿ ಬಗ್ಗೆ ಹೇಳಬೇಕು ಅಂದರೆ ಇದು ಒಂದು ಡೈಲಿ ಕನ್ಸ್ಯೂಮರ್ ಯೂಸ್ ಮಾಡ್ತಕ್ಕಂಥದ್ದು, ಒಂದು ಪ್ರತಿಯೊಬ್ಬರು ತಿಂತಕ್ಕಂಥದ್ದು ಒಂದು ಈರುಳ್ಳಿ ಎಲ್ಲರಿಗೂ ಬೇಕೇ ಬೇಕು. ಈಗ ನಾಲ್ಕು ವರ್ಷಕ್ಕೊಂದ್ಸಲಿ ರೇಟ್ ಆಗ್ತಾ ಇರುತ್ತೆ.
ಓಕೆ.
ಈ ಈಗ ನಾಲ್ಕು ವರ್ಷದಿಂದ ರೇಟ್ ಇದ್ದಿಲ್ಲ, ಈ ವರ್ಷ ಒಂದು ಸ್ವಲ್ಪ ರೇಟ್ ಬಂದಿದೆ.
ಓಕೆ.
ಈಗ ಹೋಲ್ಸೇಲ್ ರೇಟು ಮೂವತ್ತೈದು ರೂಪಾಯಿ ಕೆ ಜಿ ಇದೆ, ಮೂವತ್ತೈದರಿಂದ ಮೂವತ್ತೆಂಟು.
ಹ್ಞೂ ಹ್ಞೂ ಹ್ಞೂ
ಸೊ ಈರುಳ್ಳಿ ನಾವು ಹಾಕೋ ಉದ್ದೇಶ ಏನಪ್ಪ ಅಂದರೆ, ಲಾಸ್ಟ್ ಎರಡು ವರ್ಷ ನಾವು ಜೋಳ ಹಾಕಿಬಿಟ್ಟು ಅಳಿಸ್ಬಿಟ್ಟು ಮತ್ತೆ ರಾಗಿ ಹಾಕಿದ್ವಿ.
ಹಾಂ ಹಾಂ.
ಸೊ ರಾಗಿಯಲ್ಲೂ ಚೆನ್ನಾಗಾಯಿತು. ಈ ವರ್ಷ ಏನಪ್ಪ ಅಂದರೆ ಅಡಿಕೆ ಇಟ್ಟಿದ್ವಿ ಹೊಸದಾಗಿ.
ಓಕೆ.
ಎರಡು ಎಕರೆ ಅಡಿಕೆ ಇದೆ, ಎರಡು ಎಕರೆ ಖಾಲಿ ಈರುಳ್ಳಿ ಇದೆ.
ಹಾಂ ಹಾಂ ಹಾಂ.
ಸೊ ಇದು ಹಾಕೋ ಉದ್ದೇಶ ಏನಪ್ಪ ಅಂದರೆ ನಮಗೆ ಈ ಒಂದು ಕಪ್ಪು ಭೂಮಿಯಲ್ಲಿ ತೇವಾಂಶ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಸೊ ಆ ಉದ್ದೇಶಕ್ಕೆ ನಾವು ಇದನ್ನ ಆಯ್ಕೆ ಮಾಡ್ಕೊಂಡ್ವಿ.
ಓಕೆ, ಯಾವ ತಳಿ ಹಾಕಿ ಹಾಕಿದ್ರಿ ಈರುಳ್ಳಿ?
ನಾವಿದು Kalash seeds company K S P one seven double zero ಅಂತ ಹೇಳ್ಬಿಟ್ಟು.
ಓಕೆ, ಈ ತಳಿ ಆಯ್ಕೆ ಮಾಡೋಕ್ಕೆ ಉದ್ದೇಶ ಇದು ಯಾವ ಥರ ಭೂಮಿ, ಆ ತಳಿ ಈ ಭೂಮಿಗೆ ಹೆಂಗೆ ಸೂಟ್ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಈ ತಳಿ ಬಂದ್ಬಿಟ್ಟು ನಮಗೆ ಮುಂಗಾರು ಹಂಗಾಮಿಗೆ ಒಳ್ಳೆ ತಳಿ ಇದು.
ಓಕೆ.
ಭಾಳ ಚೆನ್ನಾಗಿ ಬರ್ತದೆ. ಕಲರ್ ಗೆಡ್ಡೆ, ರೌಂಡ್ ಫಿನಿಶಿಂಗ್ ಇರುತ್ತೆ, ನಾಟ್ ರೌಂಡ್ ಬರಲ್ಲ, ಡ್ಯಾಮೇಜ್ ಬರಲ್ಲ, ಒಳ್ಳೆ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು.
ಓಕೆ. ಹಾಂ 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 ಹಾಂ. ಓಕೆ. ಹಾಂ ಹಾಂ ಹಾಂ.
ಸೊ ಆ ಉದ್ದೇಶಕ್ಕೆ ನಾವು K S P one seven double zero ಆಯ್ಕೆ ಮಾಡ್ಕೊಂಡ್ವಿ.
ಓಕೆ.
ಇದು ಬ್ಲಾಕ್ ಸಾಯಿಲ್ ಇದೆ.
ಓಕೆ.
ಜೂನ್ ಮೂವತ್ತನೇ ತಾರೀಕು ನಾವು ಬೀಜ ಹಾಕಿದ್ವಿ.
ಓಕೆ, ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಬೀಜ?
ಒಂದು ಎಕರೆ ಬೀಜ ಬಂದ್ಬಿಟ್ಟು ಮೂರುವರೆ ಕೆ ಜಿ ಸಾಕು.
ಹಾಂ, ಓಕೆ. ಓಕೆ, ಬೀಜ ಟ್ಯಾಕ್ಟ್ರಲ್ಲಿ ಬಿತ್ತಿದ್ದ ಅಥವಾ ಕೈಯಲ್ಲಿ ಚೆಲ್ಲಿದ್ದ?
ಕೈಯಲ್ಲಿ ಚೆಲ್ಲಿದ್ದು, ಬ್ರಾಡ್ಕಾಸ್ಟಿಂಗ್ ಮಾಡಿದ್ವಿ
ಹಾಂ, ಓಕೆ. ಹಾಕಿ ಎಷ್ಟು ದಿವಸಕ್ಕೆ ಮೊಳಕೆ ಬಂತು, ಆಮೇಲೆ ಏನೇನಾಯಿತು, ಇಲ್ಲಿವರೆಗೂ ಈಗ ಎಷ್ಟು ತಿಂಗಳು ಇದು ಬೆಳೆ, ಈಗ ನೋಡಲಿಕ್ಕೆ ಚೆನ್ನಾಗಿ ಗ್ರೀನಿಶ್ ಆಗಿ ಕಾಣ್ತಿದೆ, ಎಷ್ಟು ಆರೋಗ್ಯವಾಗಿದೆ ಮಾಹಿತಿ ಕೊಡ್ರಿ ಸ್ಟಾರ್ಟಿಂಗ್ನಿಂದ.
ನಾವು. ಜೂನ್ ಮೂವತ್ತಕ್ಕೆ ಏನು ಬೀಜ ಹಾಕಿದ್ವಿ, ತಳಗೊಬ್ಬರ ನಾವು ಯಾವುದೂ ಕೊಟ್ಟಿಲ್ಲ.
ಓಕೆ. ಓಕೆ.
ಖಾಲಿ ಜಮೀನಲ್ಲಿ ಬೀಜ ಹಾಕಿದ್ವಿ. ಟೋಟಲ್ ನಾಲ್ಕು ಎಕರೆ ಹದಿನಾಲ್ಕು ಕೆ ಜಿ ಬೀಜ ಹಾಕಿದ್ವಿ ನಾವು.
ಹ್ಞೂ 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 ಹ್ಞೂ.
ಹದಿನಾಲ್ಕು ಕೆ ಜಿ ಬೀಜ ಹಾಕಿದ ನಂತರ ನಾವು ಬೀಜ ಹಾಕಿ ಮೂರನೇ ದಿನ ನಾಲ್ಕನೇ ದಿನ ನೀರು ಬಿಡೋಣ ಅಂತ ಹೋದ್ವಿ. ಅಷ್ಟೊತ್ತಿಗೆ ಮಳೆ ಕಂಟಿನ್ಯೂ ಇತ್ತು.
ಓಕೆ.
ಇಲ್ಲಿ ತನಕನೂ ಉತ್ತರ ಮಳೆ ತನಕನೂ ಮಳೆ ಕಂಟಿನ್ಯೂ ಇದೆ.
ಹಾಂ ಹಾಂ.
ಈ ಬೀಜ ಹಾಕಿ ಹದಿನಾಲ್ಕು ದಿನಕ್ಕೆ ನಾವು ಕಸದ ಎಣ್ಣೆ ಹೊಡೆದ್ವಿ, ಕಳೆನಾಶಕ ಹೊಡೆದ್ವಿ ಹದಿನಾಲ್ಕು ದಿನಕ್ಕೆ.
ಓಕೆ. ಓಕೆ. ಓಕೆ.
ಅದಾದ ನಂತರ ಇಪ್ಪತ್ತನೇ ದಿನಕ್ಕೆ ಫಸ್ಟ್ ಗೊಬ್ಬರ ಕೊಟ್ವಿ.
ಹಾಂ ಹಾಂ.
ಆ ಗೊಬ್ಬರ ಯಾವ್ದಪ್ಪ ಅಂದ್ರೆ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಾದನ್ ಕಂಪ್ನಿದು.
ಓಕೆ.
ಮತ್ತೆ ಸಲ್ಫರ್ ಕೊಟ್ಟಿದ್ವಿ ಇಪ್ಪತ್ತು ಕೆ ಜಿ.
ಓಕೆ.
ಟೋಟಲ್ ನಾಲ್ಕು ಎಕರೆ ಇಪ್ಪತ್ತು ಕೆ ಜಿ ಸಲ್ಫರು.
ಓಕೆ.
ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬಂದ್ಬಿಟ್ಟು ಎಕರೆಗೆ ಐವತ್ತು ಕೆ ಜಿ, ಜೊತೆಗೆ ಕಾಂಪ್ಲೆಕ್ಸು ಟೋಟಲ್ ಒಂದು ಎಕರೆಗೆ ಪ್ರಮಾಣ ಎಪ್ಪತ್ತೈದು ಕೆ ಜಿ ಕೊಟ್ಟಿದ್ವಿ ನಾವು ಒಂದು ಟೈಮು.
ಓಕೆ. ಹಾಂ ಹಾಂ
ಇಪ್ಪತ್ತು ದಿನ ಆದಮೇಲೆ ಮತ್ತೆ ಒಂದು ಔಷಧಿ ಹೊಡೆದ್ವಿ, ಡೆವಲಪ್ಮೆಂಟಿಗೆ ಔಷಧಿ ಹೊಡೆದ್ವಿ.
ಓಕೆ.
ಡೆವಲಪ್ಮೆಂಟ್ಗೆ ಅಂದರೆ ಒಂದು ಸ್ವಲ್ಪ ನುಸಿ ಜಾಸ್ತಿ ಇರುತ್ತೆ, ಮಳೆ ಜಾಸ್ತಿ ಇರೋದ್ರಿಂದ ಕೊಳೆ ರೋಗ ಬರಬಾರ್ದು ಅಂತ ಹೇಳ್ಬಿಟ್ಟು ನಾವು ವೆಲ್ಲಡಮೈಸಿನು ಮತ್ತು ರೋಕೋ ಥೈಪೋನೆಟ್ ಮಿಥೈಲು ಇಷ್ಟು ಸ್ಪ್ರೇ ಮಾಡಿದ್ವಿ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಇದಾದ ನಂತರ ಮತ್ತೆ ಇನ್ನೊಂದು ಗೊಬ್ಬರ ಕೊಟ್ವಿ ನಲ್ವತ್ತು ದಿನಕ್ಕೆ.
ಓಕೆ.
ನಲ್ವತ್ತು ದಿನಕ್ಕೆ ಗೊಬ್ಬರ ಕೊಟ್ಟಿದ್ದು ಹದಿನೈದು ಹದಿನೈದು ಕಾಂಪ್ಲೆಕ್ಸು, ಅದ್ರ ಜೊತೆಗೆ ಹತ್ತು ಇಪ್ಪತ್ತಾರು.
ಹ್ಞೂ ಹ್ಞೂ ಓಕೆ. ಈಗ ನಿಮ್ಮ ಪ್ರೆಸೆಂಟ್ ಸದ್ಯಕ್ಕೆ ಯಾವುದು ರೋಗ ಬಂದಿಲ್ಲ?
ಇಲ್ಲ ಬರ್ತದೆ ಕಾಮನ್ ಆಗಿ ಏನಪ್ಪ ಅಂದ್ರೆ ಒಂದು ಹತ್ತು ದಿನಕ್ಕೆ ಒಂದ್ಸಲ ನಾಲ್ಕು ಸ್ಪ್ರೇ ಮಾಡಿದ್ವಿ ಇಲ್ಲಿಗೆ.
ಹಾಂ ಹಾಂ ಹಾಂ
ಇವತ್ತಿಗೆ ಕರೆಕ್ಟಾಗಿ ಎಪ್ಪತ್ತೆಂಟು ದಿನ ಆಗಿದೆ.
ಓಕೆ. ಈ ಈರುಳ್ಳಿ ಒಳ್ಳೆ ಬೆಳೆ ಏನು ಹೊಲ್ದಾಗ ಕಾಣ್ತಿದೆ, ಈ ಚೆಲ್ಲಿರೋದು ದಪ್ಪ ಆಗಿದೆಯಾ ತೆಳ್ಳಗಾಗಿದೆ, ಕರೆಕ್ಟಾಗಿ ಮೀಡಿಯಮ್ ಇದೆಯಾ? ಕರೆಕ್ಟಾ?
ಇದು ನಾರ್ಮಲ್ ಇದೆ, ಇದೇ ಕರೆಕ್ಟ್, ಇದೇ ಕರೆಕ್ಟ್, ನಾರ್ಮಲ್ ಇದೆ, ಚೆನ್ನಾಗಿದೆ.
ಇದೆ ಕರೆಕ್ಟು. ಓಕೆ. ಈಗ ಎಷ್ಟು ತಿಂಗಳು ಇದಕ್ಕೆ?
ಎಪ್ಪತ್ತೆಂಟು ದಿನ ಆಗಿದೆ ಇವತ್ತಿಗೆ. ಇನ್ನೊಂದು ಇಪ್ಪತ್ತು ದಿನಕ್ಕೆ ನಮಗೆ ಗೆಡ್ಡೆ ಬರ್ತದೆ.
ಇನ್ನು ಇಪ್ಪತ್ತು ದಿನಕ್ಕೆ ಗೆಡ್ಡೆ ಬರ್ತಿದೆ.
ಸ್ವಲ್ಪ ಮಳೆ ಬೇಕಿದೆ ಈಗ.
ಓಕೆ.
ಮಳೆ ಇಲ್ಲದ ಕಾರಣ ಒಂದು ಸ್ವಲ್ಪ ಇದೇ ಅಡಿಕೆ ಗಿಡಕ್ಕೆ ನಾವು ಮೈಕ್ರೋ ಟ್ಯೂಬ್ ಹಾಕಿದ್ವಲ್ಲ, ಅದರಲ್ಲೇ ನೀರು ಬಿಡ್ತಾ ಇದ್ವಿ ನಿನ್ನೆಯಿಂದ.
ಹಾಂ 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 ಹಾಂ
ಈಗ ಸದ್ಯ ನೀರು ಬೇಕಿದಕ್ಕೆ.
ಓಕೆ. ಈಗ ನಾರ್ಮಲಾಗಿ ಏನೇ ಒಂದು ಬೆಳೆ ನಾವು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಹಾಕ್ಬೇಕಾರಲ್ಲ, ಇದರಿಂದ ಒಂದು ಸ್ವಲ್ಪ ದುಡ್ಡು ಆಗ್ಬೋದು ಅಂತ ಹಾಕಿರ್ತೀವಿ.
ಹೌದು,
ಈಗ ಮಾರ್ಕೆಟ್ ಹೆಂಗಿದೆ? ಈ ಒಂದು ಎಕರೆಗೆ ಅಂದಾಜು ಇಳುವರಿ ಎಷ್ಟು ಬರ್ಬೋದು ಅಂತ ನಿಮ್ಮ ಅನಿಸಿಕೆ?
ಮಾರ್ಕೆಟ್ ರೇಟು ಹೇಳೋಕ್ಕಲ್ಲ, ನಮ್ಮ ಕೈಗಿಲ್ಲ. ಈಗ ಸದ್ಯಕ್ಕೆ ಮೂವತ್ತೈದರಿಂದ ಮೂವತ್ತೆಂಟಿದೆ.
ಓಕೆ
ಸೊ ಭವಿಷ್ಯದ ಮುಂದೆ ಹತ್ತು ರೂಪಾಯಿ ಕೆ ಜಿನೂ ಆಗ್ಬೋದು.
ಓಕೆ.
ರಾತ್ರಿಗೆ ಒಂದು ರೇಟು, ಬೆಳಗ್ಗೆಗೆ ಒಂದು ರೇಟ್ ಆಗುತ್ತೆ.
ಹೌದು.
ಸೊ ಆ ಬೆಳೆ ಉದ್ದೇಶ ನಮ್ದೇನಪ್ಪ ಅಂದ್ರೆ ಒಳ್ಳೆ ಇಳಿ ಹೆಚ್ಚಿನ ಇಳುವರಿ ತೆಗಿಬೇಕು.
ಹಾಂ ಹಾಂ
ನಾರ್ಮಲ್ ಆಗಿ ನಾವು ಒಂದು ಎಕರೆಗೆ ನಿರೀಕ್ಷೆ ಇಟ್ಟಿದ್ವಿ ಎಂಟರಿಂದ ಹತ್ತು ಟನ್ ಒಂದು ಎಕರೆಗೆ, ಒಂದು ಎಕರೆಗೆ.
ಓಕೆ ಓಕೆ. ಈ ಗೆಡ್ಡೆ ಯಾವ ಥರ ಬಂದಿದೆ ತೋರಿಸಿ.
ಗೆಡ್ಡೆ ಈಗ ಸದ್ಯಕ್ಕೆ
ಅಲ್ಲ ಕೀಳೋದು ಬೇಡ, ಹಾಗೆ ತೋರಿಸ್ರಿ. ಇದು ಕರೆಕ್ಟಾ?
ಹಾಂ, ಇದು ಎಪ್ಪತ್ತೆಂಟು ದಿನದ್ದು ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಆರೋಗ್ಯವಾಗಿದೆ ಈರುಳ್ಳಿ.
ಎಪ್ಪತ್ತೆಂಟು. ಹಾಂ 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 ಓಕೆ.
ಹ್ಞೂ
ಕುಬೇರಪ್ಪನವರ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಈರುಳ್ಳಿ ಹಾಕಿದ್ರ, ಎರಡು ಎಕರೆಗೆ ಬಯಲು ಪ್ರದೇಶಕ್ಕೂ ಮಳೆ ಆಶ್ರಿತದಲ್ಲಿ ಈರುಳ್ಳಿ ಹಾಕಿದ್ರೆ, ಅದರಲ್ಲೂ ರೈನ್ ಪೈಪಲ್ಲಿ ನೀರು ಕೊಟ್ಟಿದ್ದೀರಾ. ಈಗ ಸದ್ಯಕ್ಕೆ ಪ್ರೆಸೆಂಟ್ ಈರುಳ್ಳಿಗೆ ಉತ್ತಮವಾದ ಬೇಡಿಕೆ ಇದೆ. ಇನ್ನೂ ಇಪ್ಪತ್ತು ದಿವಸ ಕಾಯಬೇಕು ಅಂತ ಹೇಳ್ತಾರೆ. ಇಪ್ಪತ್ತು ದಿವಸ ಅಂದ್ರೆ ಮೂವತ್ತು ದಿವಸನೂ ಆಗುತ್ತೆ ಕಟ್ ಮಾಡಿ ಒಣಗಿಸಿ ಎಲ್ಲ ಹಾಕ್ಲಿಕ್ಕೆ.
ಹೌದು, ಏ ಆಗುತ್ತೆ. ಹ್ಞೂ
ಈರುಳ್ಳಿ ಬೆಳೆ ಬೆಳೆ ಚೆನ್ನಾಗಿ ಬಂದಿದೆ. ನೀವು ಅವತ್ತೊಂದು ದಿವಸ ಅನ್ಕೊಂಡಿದ್ರಿ ನಮಗೆ ದುಡ್ಡು ಸೆಕೆಂಡ್ರಿ, ಫಸ್ಟು ಈ ಭಾಗದಲ್ಲಿ ಯಾರು ಬೆಳೆಯಲ್ಲ, ನಮ್ಮ ಬೆಳೆ ತೋರಿಸ್ಬೇಕು ಅಂತೇಳಿ.
ಹೌದು
ಆಲ್ಮೋಸ್ಟ್ ಆಲ್ ಆ ಸಕ್ಸಸ್ ಕಡೆಗೆ ನೀವು ಒಂದು ನನ್ನ ಪ್ರಕಾರ ತೊಂಬತ್ತು ಪರ್ಸೆಂಟ್ ರೀಚ್ ಆಗಿದ್ರೆ ಅನ್ಕೊಂತೀನಿ.
ಆಗಿದ್ದೀವಿ. ಬಟ್ ಈಗ ಸದ್ಯ ಮಳೆ ಬೇಕು. ಕೀಳೋ ಟೈಮಲ್ಲಿ ಒಂದು ಸ್ವಲ್ಪ ಮಳೆ ಜಾಸ್ತಿ ಆದ್ರೂ ಅದು ಕಷ್ಟ ಇದೆ.
ಹಾಂ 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 ಹಾಂ
ಅಷ್ಟು ಈಸಿಯಾಗಿ ನಾವು ದುಡ್ಡು ತಗ್ ಕೈಯಾಗ ಜೋಬಿಗೆ ಬರೋ ತನಕ ಇದ್ರ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ಈರುಳ್ಳಿ ಮಾತ್ರ.
ಹೌದು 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 ಹೌದು. ಹಾಂ ಓಕೆ. ಇಷ್ಟೊತ್ತು ಏನು ಈರುಳ್ಳಿ ಬೆಳೆದ್ರೆ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಕುಬೇರಪ್ಪನವರೇ.
ನಮಸ್ಕಾರ, Baduku Besaya ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ.